PURANIK VLOG YouTube ಚಾನಲ್ಗೆ ಸ್ವಾಗತ ರೀ ಎಲ್ಲರಿಗೂ. ಇವತ್ತು ಕೇಸರವಾಡ ಪುಣೆಯಲ್ಲಿದ್ದೇವೆ. ಇಲ್ಲಿ ತಿಲಕರದ್ದು ಒಂದು ಮ್ಯೂಸಿಯಂ ಇದೆ. ಇದೇ ಸ್ಥಳದಲ್ಲಿ ಇದೇ ಸ್ಥಳದಲ್ಲಿ ತಿಲಕರ ಕೇಸರಿ ಪತ್ರಿಕೆ ಕಾರ್ಯಾಲಯ ಇತ್ತು. ಈಗ ಅಲ್ಲೇ ಮ್ಯೂಸಿಯಂ ಮಾಡಿದ್ದಾರೆ. ಅವ್ರ ವಂಶಸ್ಥರು ಅಲ್ಲೇ ಇರ್ತಾರೆ. ಬರ್ರಿ ಮ್ಯೂಸಿಯಂ ನೋಡೋಣ. ಇವತ್ತ ಕೇಸರವಾಡದ್ದು ತಿಲಕರದ್ದು ಒಂದು ಮ್ಯೂಸಿಯಂ ನೋಡೋಣ. ಈಗ ಮ್ಯೂಸಿಯಂ ಕಡೆ ಹೋಗೋಣ. ಇದೇನು ನೋಡ್ಲಿಕ್ಕತ್ತಿರಲ್ಲ ಗಣಪತಿ ಗುಡಿ, ಇದೇ ಸ್ಥಳದಲ್ಲೇ ತಿಲಕರು ಸಾರ್ವಜನಿಕ ಗಣಪತಿ ಪ್ರತಿಷ್ಠಾಪನೆ ಮೊದಲ ಬಾರಿಗೆ ಮಾಡಿದ್ದು ಇಲ್ಲೇ, ಇದೇ ಜಾಗದಾಗ ರೀ. ನೋಡ್ಲಿಕ್ಕತ್ತಿರಲ್ಲ, ಇದೇ ಜಾಗದಾಗ ಮಾಡಿದ್ರಿ. ಈಗ ಅಲ್ಲಿ ಗಣಪತಿ ಮೂರ್ತಿ ಇಟ್ಟಾರಿ, ಜೊತೆಗೆ ಹಿಂದೆ ತಿಲಕರದೊಂದು ಮೂರ್ತಿ ಇಟ್ಟಾರಿ. ಭಾಳ ಚಂದ ಅದ ರೀ ಮೂರ್ತಿ. ಇದೇ ಇದೇ ಸ್ಥಳದಾಗ ನೋಡ್ರಿ ಗಣಪತಿ ಇಟ್ಟು ಫಸ್ಟ್ ಟೈಮ್ ಪೂಜೆ ಮಾಡಿದ ಬಾಲಗಂಗಾಧರ ತಿಲಕರು ಇದೇ ಜಾಗದಾಗ ನೋಡ್ರಿ. ಈಗ ಮ್ಯಾಲದ ಮ್ಯೂಸಿಯಮ್ ಹೋಗೊಂಬರ್ರಿ ಇಲ್ಲಿ ನೋಡ್ರಿ, ತೋರ್ಸ್ಯಾರ ನೋಡ್ರಿ ಲೋಕಮಾನ್ಯ ತಿಲಕ್ ಮ್ಯೂಸಿಯಂ. ಈಗ ಮ್ಯಾಲ ಫಸ್ಟ್ ಫ್ಲೋರಿಗೆ ಅದ. ಇದೇ ನೋಡ್ರಿ, ಇದೇ ಕೇಸರಿ ಪತ್ರಿಕೆ ಪ್ರಕಟಣೆ ಮಾಡೋಂಥ ಒಂದು ಮಿಷಿನ್ ರೀ, ಅಂದ್ರೆ ಯಂತ್ರ, ಮುದ್ರಣ ಯಂತ್ರ ಇದೆ ನೋಡ್ರಿ. ಇದು ಮುದ್ರಣ ಯಂತ್ರ ಅಂದ್ರೆ ಕೇಸರಿ ಪತ್ರಿಕೆಯನ್ನ ಪ್ರಾರಂಭ ಮಾಡಿದ್ರಲ್ಲ ತಿಲಕರು ರೀ, ಫಸ್ಟ್ ಟೈಮ್ ಮುದ್ರಣ ಯಂತ್ರ ಮಾಡಿದ್ದು ಇದ್ರಾಗೆ. ಇದು ಕೇಸರಿ ಪತ್ರಿಕೆ ಮುದ್ರಣ ಮಾಡೋಂಥ ಮುದ್ರಣ ಯಂತ್ರ ರೀ. ಮುದ್ರಣ ಯಂತ್ರ ನೋಡ್ಲಿಕತ್ತೀರಿ. ಇದು ತಿಲಕರು ಇದೇ ಮುದ್ರಣ ಯಂತ್ರ ಮೂಲಕ ಕೇಸರಿ ಪತ್ರಿಕೆಯನ್ನ ಪ್ರಕಟ ಮಾಡ್ತಿದ್ರಿ. ಕೇಸರಿ ಪತ್ರಿಕೆ ನಮ್ಮ ಭಾರತ ಸ್ವತಂತ್ರ ಹೋರಾಟದಾಗ ಒಂದು ಪ್ರಮುಖ ಪಾತ್ರ ಅಂದ್ರೆ ಕೇಸರಿ ಪತ್ರಿಕೆ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಮ ಚಾಪೇಕರ್ ಸಹೋದರ ಇರ್ಬೋದು, ವೀರ ಸಾವರ್ಕರ್ ಇರ್ಬೋದು, ದಕ್ಷಿಣ ಭಾರತದಾಗ ಈ ಒಂದು ಕೇಸರಿ ಪತ್ರಿಕೆ ಪ್ರಭಾವ ಭಾಳ ಐತ್ರಿ. ಲೋಕಮಾನ್ಯ ತಿಲಕ್ ಮ್ಯೂಸಿಯಂಗೆ ಹೋಗೊಂಬ್ರಿ. ಇದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತ ಈ ಮ್ಯೂಸಿಯಂ ಸ್ಟಾರ್ಟ್ ಮಾಡ್ಯಾರಿ. ಇದು ನೋಡ್ಲಿಕತ್ತಿರಲ್ರಿ, ಇದು ಇದು ತಿಲಕರ ಬಗ್ಗೆ ಒಂದು ಎಲ್ಲ ಭಾವಚಿತ್ರ ಇಟ್ಟಾರ ನೋಡ್ರಿ ಇಲ್ಲಿ. ಅವ್ರ ಫ್ಯಾಮ್ಲಿ, ಅವ್ರದ್ದು ಗಣಪತಿ ಕೂಡ್ಸಿದ್ದು ಎಲ್ಲ ಇದ್ರಾಗ ಹಾಕ್ಯಾರ ನೋಡ್ರಿ.
ಇದು ತಿಲಕರದೆಲ್ಲ ಫೋಟೋ ಇಲ್ಲಿ ಹಚ್ಚಾರಿ. ಮ್ಯಾಲ ಹೋಗ್ಬೇಕಾರ ಅಷ್ಟೇ ನೋಡ್ರಿ. ಇಲ್ಲೂ ತಿಲಕರ ಫೋಟೋ ನೋಡ್ಲಿಕತ್ತೀರಿ. ಇವೆಲ್ಲ ತಿಲಕರ ಫೋಟೋಸ್ ಹಚ್ಚಾರಿ. ಅಂದ್ರೆ ಹಳೇ ಫೋಟೋಸ್ ಎಲ್ಲ ಸಂಗ್ರಹ ಮಾಡಿ ಅವಾಗ ಡಿಟೇಲ್ ಡೀಟೇಲ್ಸ್ ಕೆಳಗೆ ಹಾಕ್ಯಾರ ಎಲ್ಲಾರು, ಯಾವ್ಯಾವ ಫೋಟೋ ಯಾವ ಸಂದರ್ಭ ಅಂತ ಹೇಳ್ರಿ. ಇದು ತಿಲಕರ ಫೋಟೋ ನೋಡ್ರಿ, ತಿಲಕರದ ಫೋಟೋ ಇದು. ತಿಲಕರ ಫ್ಯಾಮಿಲಿ ಫೋಟೋ ಕೆಳಗಿದೆ ನೋಡ್ರಿ. ಇದು ತಿಲಕರದು ಇಬ್ಬರದು ಫೋಟೋ. ತಿಲಕರದು ಕಾರ್ ನೋಡ್ರಿ ಹೆಂಗೈತೆ ಅವಾಗ ಕಾರದ್ದು ಫೋಟೋ. ತಿಲಕರ ಮೂಲ ಹೆಸರು ಕೇಶವ್ ಅಂತ ಹೇಳಿ. ಆದ್ರೆ ಅವರಿಗೆ ತಾಯಿ ಬಾಳ ಬಾಳ ಅಂತ ಕರಿತಿದ್ರು. ಹಿಂಗಾಗಿ ಅವರು ತಮ್ಮ ತಾಯಿ ತಿಳ್ಕೊಂಡ ಮೇಲೆ ಅವ್ರ ಹೆಸರು ಕೇಶವ್ ಬದಲಿ ಬಾಳ ಅಂತ ಇಟ್ಕೊಂಡ್ಬಿಟ್ರು. ಹಿಂಗಾಗಿ ನಾವು ಅವ್ರನ್ನ ಬಾಲ್ ಗಂಗಾಧರ್ ತಿಲಕ್ ಅಂತ ಕರಿತೀವ್ರಿ. ಮಹಾರಾಷ್ಟ್ರದಾಗ ಒಂದು ಪದ್ಧತಿ ಅದ, ಸಣ್ಣ ಮಕ್ಕಳನ್ನ ಬಾಳ ಅಂತ ಕರೆಯೋದು ಅಂತ ಹೇಳಿ. ವೀರ್ ಸಾವರ್ಕರ್ಗೂ ಅವ್ರ ತಾಯಿ ತಂದೆಗಳೆಲ್ಲ ಬಾಳ ಅಂತ ಕರಿತಿದ್ರು ಅವ್ರಿಗೆ. ಅದು ಎಲ್ಲ ಕೇಸರಿ ಪತ್ರಿಕೆ ಪ್ರಿಂಟ್ ಹಚ್ಚಾರ ನೋಡ್ರಿ ಎಲ್ಲ ಕಡೆ. ಅವು ಮುದ್ರಣ ಎಷ್ಟಾಗಿದ್ದಿಲ್ಲ ಅಷ್ಟೊಂದು ಫೋಟೋ ತೆಗೆದು ಇಲ್ಲಿ ಇಟ್ಟಾರಿ. ಇದು ಮ್ಯೂಸಿಯಂ ಒಳಗೆ ಹೊಂಟೀವ್ರಿ. ಮ್ಯೂಸಿಯಂ ಒಳಗೆ ಹೋದ ಕೂಡಲೇ ಫಸ್ಟ್ ನಮ್ಗೆ ಕಾಣಿಸೋದೇ ತಿಲಕರ ಒಂದು ದೊಡ್ಡ ಭಾವಚಿತ್ರ ಎದುರಿಗೆ ರೀ. ಅಲ್ಲಿ ಕೇಸರಿ ಪತ್ರಿಕೆ ಟೇಬಲ್ ಮೇಲೆ ಕಾಣಿಸ್ತದೆ ನೋಡ್ರಿ. ಅವ್ರ ಪ ಕೇಸರಿ ಪತ್ರಿಕೆ ಬಾಜು ಎಲ್ಲ ಇಸ್ತ್ರಿ ಇಟ್ಟಾರಿ, ಅವ್ರು ಉಪಯೋಗ ಮಾಡಿದಂಥ ಇಸ್ತ್ರಿಗಳು ಇಟ್ಟಾರಿ. ಎಲ್ಲ ಅವ್ರದ್ದೊಂದು ವಸ್ತುಗಳು ರೀ, ಅವ್ರು ಕೊಟ್ಟಂಥ ಬಿರುದು ವಸ್ತುಗಳು ಹಿಂಗಿಟ್ಟಾರೆ. ಇದರೆಲ್ಲ ಪೆಟ್ಟಿಗೆ ನೋಡ್ರಿ. ಇದು ಪೆಟ್ಟಿಗೆ, ಇದು ಇಸ್ತ್ರಿ ಇರ್ಬೋದು ಅನಿಸ್ತಾರೆ ಅಥವಾ ಡಿಗ್ರಿ ಇರ್ಬೋದು. ಮ್ಯಾಗಿನ ಇಸ್ತ್ರಿ ಇಟ್ಕೊಟ್ಟಾರೆ. ಇದು ಸುಭಾಷ್ ಚಂದ್ರ ಬೋಸರ ಹಸ್ತಾಕ್ಷರ ನೋಡ್ರಿ, ಸುಭಾಷ್ ಚಂದ್ರ ಬೋಸರ ಹಸ್ತಾಕ್ಷರ ಇದು. ಇದು ಪತ್ರಿಕೆಗಳು ರೀ, ಆಗಿನ ಕಾಲದ ಪತ್ರಿಕೆಗಳು. ಇದು ಇಲ್ಲೆಲ್ಲ ಬಾಲಗಂಗಾಧರ ತಿಲಕರ ಹಸ್ತಾಕ್ಷರ, ತಿಲಕರು ಮತ್ತೊಬ್ಬರಿಗೆ ಬರೆದ ಪತ್ರಗಳು, ತಿಲಕರಿಗೆ ಮತ್ತೊಬ್ಬರು ಇವರಿಗೆ ಬರೆದ ಪತ್ರಗಳು ಎಲ್ಲನೂ ಇದ್ರಾಗ ಸಂಗ್ರಹದಾಗ ಅವ ರೀ. ಇದು ತಿಲಕರ ಹಸ್ತಾಕ್ಷರ ನೋಡ್ರಿ, ಇಲ್ಲಿ ಕಾಣಿಸ್ತಲ್ಲ ಇದು ಹಸ್ತಾಕ್ಷರ. ಬಾಲಗಂಗಾಧರ ತಿಲಕರ ಹಸ್ತಾಕ್ಷರ ನೋಡ್ಬೋದು ನೋಡ್ರಿ, ಇಲ್ಲಿ ಕಾಣಿಸ್ತಲ್ಲ ಅದು ತಿಲಕರ ಹಸ್ತಾಕ್ಷರ ಅದು. ಇದು ಬಾಲಗಂಗಾಧರ ತಿಲಕರ ಫೋಟೋ ನೋಡ್ರಿ. ಇದು ಅವರು ಫೋಟೋ, ಪೆಟ್ ಪೇಟ ಇಲ್ಲಾರ್ದು, ತಲೆ ಮೇಲೆ ಪೇಟ ಇಲ್ಲಾರ್ದು. ಇದೇನು ಕಾಣಿಸ್ತಲ್ಲ ಕೇಶವ ಮೂರ್ತಿ ರೀ. ಇದೇ ಕೇಶವ ಮೂರ್ತಿನೇ ಅವ್ರಿಗೆ ಹೆಸರಿಟ್ಟಿದ್ದು ಕೇಶವ ಅಂತ ಹೇಳಿ. ಅಲ್ಲಿ ಕಾಣಿಸ್ತಲ್ರಿ ಕೇಶವ ಮೂರ್ತಿ, ಅದು ಕೇಶವ ಮೂರ್ತಿ. ಈ ಮನೆ ಕಾಣಿಸ್ತಲ್ರಿ ಹಂಚಿನ ಮನೆ, ಅಲ್ಲೇ ಅವ್ರು ಹುಟ್ಟಿದ್ದು, ಜನ್ಮಸ್ಥಳ ಅದು ಹುಟ್ಟಿದ್ದು. ಎಲ್ಲ ಕಲ್ತಿದ್ದು ಬಾಲಗಂಗಾಧರ ತಿಲಕರು ಮನೆ ಎಲ್ಲ ರೀ ಇದು. ಅವ್ರು ಸಂಬಂಧಿಸಿದ ಫೋಟೋ ಹಾಕ್ಯಾರ ಒಳಗೆ ಮ್ಯೂಸಿಯಂದಾಗ ರೀ. ತಿಲಕರ ಹಸ್ತ ನೋಡ್ರಿ, ಇದು ಹಸ್ತ. ಇದು ಮತ್ತು ಇದು ತಿಲಕರ ಜಾತಕ. ಇದು ಅವ್ರ ವಂಶಾವಳಿ, ತಿಲಕರ ವಂಶಾವಳಿ ಒಂದು ಇಟ್ಟಾರೆ ಒಳಗೆ ಮ್ಯೂಸಿಯಂದಾಗ ರೀ. ಇದು degree certificate, Bal Gangadhar Tilak degree degree certificate ರೀ. ಇದು ಒಳಗೊಂದು ಮ್ಯೂಸಿಯಂದಾಗ ಒಂದು ಭಾರಿ ಮಜಾ ಅಂದ್ರೆ ಈ ಒಂದು ಮ್ಯೂಸಿಯಂ ಒಳಗೆ ಬಾಲಗಂಗಾಧರ ತಿಲಕರ ತದ್ರೂಪ ಒಂದು ಮಾಡ್ಯಾರ. ಸೇಮ್ ಅವರು ಬರವಣಿಗೆ ಕೂತ್ ಬರೀಲಿಕತ್ತಂಗೆ ಒಂದು ಮಾಡ, ಓದ್ಲಿಕತ್ತಂಗೆ ಬರ್ಲಿಕತ್ತಂಗೆ ಒಂದು ಮಾಡ್ಯಾರ. ಭಾರಿ ಚಂದದ. ತಿಲಕರು ನೋಡ್ದಂಗೆ ಆಗ್ತದೆ ನಮ್ಗೆ ಅಲ್ಲಿ ಹೋದಾಗ. ಆ ರೂಮ್ ಒಳಗೆ ತಿಲಕರು ಬಳಸಿದಂಥ ವಸ್ತುಗಳು, ಟೇಬಲ್ಲು, ಕಾಟು ಎಲ್ಲ ಇಟ್ಟಾರ. ಒಂದು ತಿಲಕರ ಮೂರ್ತಿ ಮಾಡ್ಯಾರ. ಅದು ನಾವು ಥೇಟ್ ತಿಲಕರು ನೋಡ್ದಂಗೆ ಆಗ್ತದೆ. ಎಲ್ಲ ಪತ್ರಗಳು ಸಂಗ್ರಹ ಮಾಡ್ಯಾರ ನೋಡ್ರಿ, ಪತ್ರಗಳು ಇಲ್ಲೆಲ್ಲ. ಕೇಸರಿ ಪತ್ರಿಕೆ ನೋಡ್ರಿ, ಕೇಸರಿ ಪತ್ರಿಕೆ ಪ್ರತಿ ಇಟ್ಟಾರ ಇಲ್ಲಿ. ಇದು ಮುದ್ರಣ ಯಂತ್ರ ಅವಾಗಿನ ಕಾಲದಾಗ. ಇದು ಕೇಸರಿ ಪತ್ರಿಕೆ ನೋಡ್ರಿ, ಫ್ರೇಮ್ ಹಾಕಿಟ್ಟಾರ, ಮರಾಠ ಪತ್ರಿಕೆ ಅದು. ಇವೆಲ್ಲ ಪತ್ರಿಕೆ ಬಂದಂಥ ಲೇಖನಗಳು, ಕೇಸರಿ ಪತ್ರಿಕೆ ನೋಡ್ರಿ. ಇದು ತಿಲಕರ ಫೋಟೋ.
ತಿಲಕರಿಗೆ ಪ್ರೇರಣೆ ಆಗಿದ್ದು ವಾಸುದೇವ್ ಬಲವಂತ ಫಡ್ಕೆ ಅಂತ ಹೇಳ್ತಾರೆ. ಹೀಗಾಗಿ ಆ ಫಡ್ಕೆಯವ್ರ ಫೋಟೋನು ನಾವು ಇಲ್ಲಿ ಕಾಣ್ಬೋದು ರೀ. ವಾಸುದೇವ್ ಬಲವಂತ ಫಡ್ಕೆ ಕಾಣಿಸ್ತೀವಿ ಇಲ್ಲಿ. ಇಲ್ಲಿ ವಾಸುದೇವ್ ಬಲವಂತ ಫಡ್ಕೆ ಫೋಟೋನು ನಾವು ಈ ಮ್ಯೂಸಿಯಂನಲ್ಲಿ ನೋಡ್ಬೋದು ರೀ. ಅಲ್ಲಿ ಕಾಣ್ತಲ್ರಿ ವಾಸುದೇವ್ ಬಲವಂತ ಫಡ್ಕೆ ಅವರು ಕೂಡ ಕ್ರಾಂತಿಕಾರಿ ಹೋರಾಟಗಾರರು. ಈಗಾಗಲೇ ನಾವು ಕ್ರಾಂತಿಕಾರಿ ಹೋರಾಟ ವಾಸುದೇವ್ ಬಲವಂತ ಫಡ್ಕೆ ಸೆರೆ ಸಿಕ್ಕಂಥ ಸ್ಥಳದಂಥ ದೇವರನಾವದಗಿಯ ಮಲ್ಲಿಕಾರ್ಜುನ್ ಟೆಂಪಲನ್ನು ನಾವು ತೋರ್ಸಿ ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಮಾಡಿದ್ದೇವೆ ರೀ. ಅದು ನೋಡ್ಬೋದು. ಅದು ತುಂಬ ಒಂದು ಹಳೆ ಪುರಾತನ ದೇವಸ್ಥಾನ. ಅಲ್ಲಿ ನಮ್ಮ ಫಡ್ಕೆಯವರು ಸೆರೆ ಸಿಗ್ತಾರೆ. ಅದಕ್ಕೆ ಆ ಸ್ಟೋರಿ ನೋಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ನಾಗ ಅದ ರೀ, ಅದು ನೋಡಿರಿ, ಸ್ಟೋರಿ ನೋಡಿರಿ. ಇಲ್ಲೆಲ್ಲ ವಂಶಾವಳಿ ರೀ, ತಿಲಕರ ವಂಶಾವಳಿ ಎಲ್ಲ ಹಾಕ್ಯಾರ ಇಲ್ಲಿ. ಅವ್ರ ವಂಶಸ್ಥರು ಎಲ್ಲರೂ ತಿಲಕರದ್ದು ಒಂದು ವಂಶಸ್ಥರು ನೋಡ್ರಿ. ಅಲ್ಲಿ ತಿಲಕರದ ಸ್ಥಾಪನೆ ಅಂತ ಗಣಪತಿ ಇದ್ದಾರೆ, ಗಣಪತಿ, ಶಿವಾಜಿ, ಬಹುಶಃ ಮಹಾರಾಷ್ಟ್ರದ ಹೋರಾಟಗಾರರಲ್ಲಿ ಶಿವಾಜಿಯ ಪಾತ್ರ ಕೂಡ ಮಹತ್ವದಾಗಿದೆ. ಯಾಕಂದ್ರೆ ಅವರು ಶಿವಾಜಿಯ ಒಂದು ಹಿಂದೂಯಿ ಸ್ವರಾಜ್ಯ ಮತ್ತು ತಿಲಕರ ಸ್ವರಾಜ್ಯ ಜನ್ಮಸಿದ್ಧ ಹಕ್ಕು ಎರಡೂ ಸಾಮ್ಯತೆ ಅವ. ಹೀಗಾಗಿ ಆ ಇಡೀ ಮಹಾರಾಷ್ಟ್ರದ ಒಂದು ಹೋರಾಟಗಾರನ ನಾವು ನೋಡ್ಬೇಕಾದ್ರೆ ಶಿವಾಜಿಯ ಪಾತ್ರ ಕೂಡ ಪ್ರಭಾವ ಅವ್ರ ಮೇಲೆ ಭಾಳ ಅದಂತ ನಾವು ನೋಡ್ಬೋದು. ಎಲ್ಲ ತಿಲಕರದ ಒಂದು ಫೋಟೋ ಹಾಕ್ಯಾರಿ. ಫೋಟೋ, ಪತ್ರಗಳು, ಅವರು ವಸ್ತುಗಳು, ಪಾತ್ರೆಗಳು ಎಲ್ಲ ಈ ಮ್ಯೂಸಿಯಂದಾಗ ಕಾಣ್ಬೋದು ರೀ, ನಾವು ನೋಡ್ಬೋದು.
ಉಪಯೋಗಿಸಿದಂತಹ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ತಿಲಕರಿಗೆ ಬರೆದಂತ ಪತ್ರನೂ ಇಲ್ಲಿ ಅವ ನೋಡ್ರಿ. ಬಹಳ ಜನ ಪತ್ರ ಬರ್ದಾರ ತಿಲಕರಿಗೆ, ಅವೆಲ್ಲ ಇಲ್ಲಿ ಸಂಗ್ರಹದಾಗ ಅವರಿ. ತಿಲಕರ ಜೊತೆ ಇರುವಂತ ಅನೇಕ ಒಡನಾಡಿಗಳು, ಅವರ ಶಿಷ್ಯಂದ್ರು, ಎಲ್ಲ ಹೋರಾಟಗಾರರ ಒಂದು ಭಾವಚಿತ್ರ ಇಲ್ಲಿ ಇದೆ ನೋಡ್ರಿ.
ಇಲ್ಲಿ ನೋಡ್ಲಿತ್ರಿ ವೀರ್ ಸಾವರ್ಕರ್ ಫೋಟೋ ನೋಡತ್ರಿ ಇಲ್ಲಿ. ತಿಲಕರು ಭಾಳಷ್ಟು ದಕ್ಷಿಣ ಭಾರತದಲ್ಲಿ ಯಾರು ಸ್ವತಂತ್ರ ಹೋರಾಟಗಾರ ಆಗ್ತಾರೆ ಹತ್ತೊಂಬತ್ತು ನೂರ ಇಪ್ಪತ್ತರಕ್ಕಿಂತ ಮೊದಲ ಯಾರ್ಯಾರು ಸ್ವತಂತ್ರ ಹೋರಾಟಗಾರ ಇದ್ದರೆ ಎಲ್ಲರಿಗೂ ಕೂಡ ಇದು ತಿಲಕ ಪ್ರೇರಣೆ ಅಂತ ಹೇಳ್ಬೋದು ರೀ. ಅವ್ರ ಕೇಸರಿ ಪತ್ರಿಕೆ ಎಷ್ಟು ಪ್ರೇರಣೆ ಬೀರುತ್ತಪ್ಪ ಅಂದ್ರೆ, ಚಾಪೇಕರ್ ಸಹೋದರು ಬ್ರಿಟಿಷ್ ಒಂದು ಅಧಿಕಾರಿಯನ್ನು ಕೊಲ್ತಾರೆ. ಅದಕ್ಕೆ ಮೂಲ ಪ್ರೇರಣೆ ಕೇಸರಿ ಪತ್ರಿಕೆ. ಇದಕ್ಕಾಗಿ ಅವರು ತಿಲಕರನ್ನು ಬಂಧನ ಮಾಡ್ತಾರೆ. ಬಹುಶಃ ನೋಡ್ರಿ ಇಲ್ಲಿ ನೋಡ್ಲಿಕ್ಕತ್ತೀರಿ, ಈಗ ಅವ್ರು ಬಂಧನ ಮಾಡಿದ ಮೇಲೆ ಜೈಲ್ನಾಗ ಹಾಕ್ತಾರೆ ಅವರಿಗೆ. ಇದು ಮು ಪುತ್ಳಿ ರೀ, ಇದು ತಿಲಕರ ಪುತ್ಲಿ ಪುತ್ಳಿ ಇಟ್ಟಾರಲ್ರಿ.
ಬಂಧನ ಮಾಡ್ತಾರೆ. ಅವಾಗ ತಿಲಕರನ್ನು ಬಂಧನ ಮಾಡ್ತಾರೆ. ಯಾಕಂದ್ರೆ ಕೇಸರಿ ಪತ್ರಿಕೆ ಅವರಿಗೆ ಒಂದು ಕೊಟ್ಟಿದೆ ಅಂತ ಹೇಳಿ ಹೇಳ್ತಾರೆ.
ಪ್ರಚೋದನೆ
ಹೀಗಾಗಿ ಕೇಸರಿ ಪತ್ರಿಕೆಯ ಒಂದು ದಕ್ಷಿಣ ಭಾರತದಲ್ಲಿ ನಮ್ಮ ಧಾರವಾಡ, ಬಿಜಾಪುರ ಎಲ್ಲ ಕಡೆ ಆ ಕೇಸರಿ ಪತ್ರಿಕೆ ಪ್ರಭಾವ ಭಾಳ ಇತ್ತು ರೀ. ನಮ್ಮ ಅನೇಕ ಹೋರಾಟಗಾರರಿಗೆ ಅದು ಸ್ಫೂರ್ತಿಯಾಗಿತ್ತು, ಸ್ಫೂರ್ತಿ ತುಂಬ್ತಿತ್ತು ರೀ. ಹೀಗಾಗಿ ಕೇಸರಿ ಪತ್ರಿಕೆಯ ಮಹತ್ವ ಭಾಳ ದೊಡ್ಡದು. ತಿಲಕರದ್ದು ಮತ್ತು ಕೇಸರಿ ಪತ್ರಿಕೆಯ ಮಹತ್ವ ಭಾಳ ದೊಡ್ಡದು. ನಾನು ಆಗಲೇ ಹೇಳ್ದಲ್ಲ ರೀ, ಜೈಲಿಗೆ ಹಾಕ್ತಾರೆ ಅಂತ ಹೇಳಿದ್ನಲ್ಲ, ಅಲ್ಲಿ ಜೈಲಿಗೆ ಹಾಕಿದಾಗ ಇವ್ರು ಗೀತಾ ಭಾಷ್ಯ ರಹಸ್ಯ ಬಿಡ್ತಾರೆ. ಇಡೀ ಜೈಲಿನ ಒಂದು ಸುಮಾರು ಒಂಬೈನೂರು ಸಾವಿರ ಪುಟದ ಒಂದು ಗೀತಾ ರಹಸ್ಯವನ್ನು ತಿಲಕರು ಬರೀತಾರೆ. ಬಹುಶಃ ಅದೇ ತದ್ರೂಪನೇ ಸೃಷ್ಟಿ ಮಾಡಿದ್ದಾರೆ ಮ್ಯೂಸಿಯಂದಾಗ, ತದ್ರೂಪ ಸೃಷ್ಟಿ ಮಾಡಿದ್ದಾರೆ. ಗೀತಾ ರಹಸ್ಯ ಬರೆದ ಮೇಲೆ ಅಂತಾರೆ, ಗೀತಾ ರಹಸ್ಯ ಪುಸ್ತಕ ಬರೆದ ಮೇಲೆ ರೀ ಅದನ್ನು ಬ್ರಿಟಿಷರು ಅಂತ ಅದನ್ನು ನಾವು ಕೊಡಂಗಿಲ್ಲ, ಅದ್ರಾಗ ಏನೋ ನೀವು ನಮ್ಮ ಸರ್ಕಾರ ವಿರುದ್ಧ ಬರ್ದಿರಿ ಅಂತ ಮಾಡ್ತಾರೆ. ಅವ್ರ ಅಂತ ಸರ್ಕಾರ ವಿರುದ್ಧ ನಾ ಬರ್ದಿಲ್ಲ, ಗೀತಾ ರಹಸ್ಯ ಬರ್ದೀನಿ ನಾನು, ನೀವು ಅದನ್ನು ಕೊಡ್ಲಿಕ್ಕೆ ಅನಿಸ್ತಕ್ಕೆ ನಾನು ನಾನು ಎಲ್ಲ ಒಂದೊಂದು ಶಬ್ದ ನನ್ನ ನೆನಪವ, ನಾ ಮತ್ತೆ ಹೊಳ್ಳಿ ನಾನು ಬರಿತೀನಿ ಅಂತ ಹೇಳ್ತಾರೆ. ಅವಾಗ ಅವರು ಚೆಕ್ ಮಾಡಿ ಅವರು ಬ್ರಿಟಿಷ್ ಅವ್ರಿಗೆ
ಹಸ್ತಪ್ರತಿ ಕೊಡ್ತಾರೆ.
ಹೀಗಾಗಿ ಹತ್ತೊಂಬತ್ತು ನೂರ ಇಪ್ಪತ್ತರೊಳಗೆ ಏನು ಪ್ರಭಾವ ಬೀರಿದ ತಿಲಕರು ಅತ್ಯಂತ ಮಹತ್ವ ಭಾರತದ ಸ್ವತಂತ್ರ ಹೋರಾಟದ ಮೈಲಿಗಲ್ಲಂತ ಹೇಳ್ಬೋದು ರೀ. ನೆಕ್ಸ್ಟ್ ಪ್ರಭಾವ ಬೀರಿದ್ದು ಗಾಂಧೀಜಿ ರೀ. ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಮತ್ತು ಸಾವರ್ಕರ್ ಪ್ರಭಾವ ಬೀರಿದರು. ಫಸ್ಟಿಗೆ ಎಲ್ಲರಿಗೂ ಪ್ರಭಾವ ಬೀರಿದ್ದು ತಿಲಕರು, ಲಾಲಾ ಲಜಪತ್ ರಾಯ್ ಮತ್ತು ಬಿಪಿನ್ ಚಂದ್ರ ಪಾಲ್, ವಾಸುದೇವ್ ಬಲವಂತ್ ಫಡ್ಕೆ, ಅರವಿಂದರು. ಅರವಿಂದರು ಅರವಿಂದರು ಕೂಡ ಪ್ರಭಾವ ಬೀರಿದರು. ಆಮೇಲೆ ಇವರಿಗೆಲ್ಲರ ಪ್ರಭಾವ ಆಗಿದ್ದು ರಾಷ್ಟ್ರೀಯತೆಯ ಬಗ್ಗೆ ಅಥವಾ ಸ್ವತಂತ್ರ ಬಗ್ಗೆ ಕಲ್ಪನೆ ಮೂಡಿಸಿದ್ದು ಬ ನಮ್ಮ ಸ್ವಾಮಿ ವಿವೇಕಾನಂದರು. ಹೀಗಾಗಿ ಇವರೆಲ್ಲ ಪ್ರಭಾವ ನಮ್ಮ ಭಾರತಕ್ಕೆ ಸ್ವತಂತ್ರ ಸಿಗಲಿಕ್ಕೆ ಕಾರಣ ಆಯಿತು. ಇಲ್ಲಿ ಅವರು ಬೆಳೆಸಿದಂಥ ವಸ್ತುಗಳು ಇಟ್ಟಿದ್ದಾರೆ. ಆಮೇಲೆ ಇಲ್ಲಿ ಫೋಟೋ ಹಾಕಿದ್ದಾರೆ, ಮಹತ್ವದ ಫೋಟೋಗಳು. ತಿಲಕರ ಸಂಬಂಧಿಸಿದ ಅನೇಕ ಸಮಗ್ರ ಫೋಟೋಗಳನ್ನು ಇಲ್ಲಿ ಹಾಕಿದ್ದಾರೆ ಈ ಮ್ಯೂಸಿಯಂನಲ್ಲಿ. ನಾವು ತಿಲಕರ ಬಗ್ಗೆ ತಿಳ್ಕೊಬೇಕಾದ್ರೆ ಒಂದು ಮ್ಯೂಸಿಯಂ ನೋಡೇಬೇಕಂತ ಅನ್ನಿಸ್ತಾರೆ, ಅಷ್ಟು ಫೋಟೋಗಳು ಹಾಕಿದ್ದಾರೆ.
ಹುಬ್ಬಳ್ಳಿಯ ಸಿದ್ಧಾರೂಢ ಸ್ವಾಮಿಗಳ ಜೊತೆ ಇದ್ದಂಥ ತಿಲಕರ ಫೋಟೋ ನೋಡ್ತಾ ಇದೀವಿ ಇಲ್ಲಿ. ತಿಲಕರು
ಅವ್ರು ಬಳಸಿದಂಥ ವಸ್ತುಗಳನ್ನ ಇಲ್ಲಿ ನೋಡ್ಬೋದು ರೀ. ಆಮೇಲೆ ಅವರು ತದ್ರೂಪ ಎರಡು ಸೃಷ್ಟಿ ಮಾಡಿದ್ದಾರೆ. ಒಂದು ಅವರು ಕೂತು ಏನೋ ಓದ್ತಾ ಇದ್ರು, ಒಂದು ರೂಮ್ನಲ್ಲಿ ಕೂತು ಅವ್ರು ಓದ್ತಾ ಇರೋದೊಂದು ಸೃಷ್ಟಿ ಮಾಡಿದ್ದಾರೆ. ಆಮೇಲೆ ಅವರು ಜೈಲಲ್ಲಿ ಕೂತು ಗೀತಾ ರಹಸ್ಯ ಬರೆಯೋದನ್ನು ಸೃಷ್ಟಿ ಮಾಡಿದ್ದಾರೆ. ಇವೆರಡೂ ಕೂಡ ಅತ್ಯಂತ ಅದ್ಭುತ. ನಮ್ಮ ತಿಲಕರು ನೋಡಿಲ್ಲ, ಬಟ್ ಅಲ್ಲಿ ನೋಡದೆ ಹೋದರೆ ನಮ್ಮ ತಿಲಕರು ನೋಡೋದಂಗೆ ಆಗುತ್ತೆ. ಅವ್ರು ತಿಲಕರು ಏನೋ ಬರಿತಾ ಇದ್ದಾರೆ, ಏನೋ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅದೊಂದು ಭಾಳ ಉತ್ತಮವಾದಂಥ ಒಂದು ಇದು ಅಂತ ಹೇಳ್ಬೋದು ಇಲ್ಲಿ.
ಇದು ತಿಲಕರ ಕೊನೆ ಇದು ರೀ. ಅವರು ಹತ್ತೊಂಬತ್ತು ನೂರ ಇಪ್ಪತ್ತರ ಆಗಸ್ಟ್ ಒಂದು ತಿರ್ಕೋತಾರಲ್ರಿ. ಅಂತಿಮ ಯಾತ್ರೆಯ ಫೋಟೋ. ತಿಲಕರು ತಿಲಕರು ಆಗಸ್ಟ್ ಒಂದು ಹತ್ತೊಂಬತ್ತು ನೂರ ಇಪ್ಪತ್ತರ ತಿರ್ಕೋತಾರೆ. ಅವರ ಕೊನೆ ಅಂತಿಮ ಯಾತ್ರೆ ಮಾಡ್ಬೇಕಾದ್ರೆ ಅದು ನಿಧನ ಹೊಂದಿದಂಥ ಫೋಟೋ ರೀ ಅದು. ಕೇಸರಿ ಪತ್ರಿಕೆಯ ಮುದ್ರಣ ಅಚ್ಚು ನೋಡ್ರಿ, ಅದು ಫಸ್ಟಿಗಿತ್ತು ಅದು. ಎಲ್ಲ ತಿಲಕರಿಗೆ ಬರೆದಂಥ ಪತ್ರಗಳು ನೋಡ್ರಿ, ಎಲ್ಲ ಇವರು ಅವ್ರಿಗೆ ಬರೆದಂಥ ಪತ್ರಗಳು ಇರ್ತಾರೆ ಇವ್ರಿಗೆ. ಇವೆಲ್ಲ ಅವ್ರು ಬಳಸಿದಂಥ ವಸ್ತುಗಳು ಇಟ್ಟಾರೆ. ಎಲ್ಲ ಎಲ್ಲ ಪಾತ್ರೆಗಳು ತಿಲಕರು ಬಳಸಿದಂಥ ಪಾತ್ರೆಗಳು ಎಲ್ಲ. ಪುಣೆ ಕೇಸರವಾಡ ಈ ಒಂದು ಮ್ಯೂಸಿಯಂ ಅದ ರೀ. ಮುಂಜಾನೆ ಹತ್ತರಿಂದ ಒಂದರ ಮಠ, ಮೂರಿಂದ ಆರರ ಮಠ ಈ ಮ್ಯೂಸಿಯಂ ತೆಗೆದಿರ್ತದೆ. ಹೋಗಿ ನೋಡ್ರಿ ಎಲ್ಲರೂ. ಲೋಕಮಾನ್ಯ ತಿಲಕರ ಒಂದು ಅದ್ಭುತ ಫೋಟೋ ಸಂಗ್ರಹ, ದಾಖಲೆಗಳ ಸಂಗ್ರಹ, ಅವರು ಉಪಯೋಗಿಸಿದಂಥ ವಸ್ತುಗಳ ಸಂಗ್ರಹ ಎಲ್ಲ ಇದೆ ಇಲ್ಲಿ. ಎಲ್ಲ ನೋಡ್ಬೋದು. ತಿಲಕರ ಮೂರ್ತಿ ಇದೆಯಲ್ಲ, ಕಣ್ಮುಂದೆ ತಿಲಕರು ನಿಂತಿದ್ದಾರೋ ಎನ್ನುವಷ್ಟು ಒಂದು ನೈಜತೆ ಇಲ್ಲಿದೆ. ಬಂದು ನೋಡ್ರಿ. ತಿಲಕರಿಗೆ ಸಂಬಂಧಿಸಿದ ಪತ್ರಗಳು ಕೇಸರಿ ಪತ್ರಿಕೆ ನೋಡ್ತಾ ಇದ್ದಾರೆ.
ಸುಭಾಷ್ ಚಂದ್ರ ಬೋಸ್ ಅವರ ಪತ್ರ ನೋಡ್ತಾ ಇದ್ರಿ ಇಲ್ಲಿ. ಸ್ವತಃ ಸುಭಾಷ್ ಚಂದ್ರ ಬೋಸ್ ಬರೆದಂಥ ಕೈಬರಹದ ಪತ್ರ ಇದು. ಅಂದಿನ ಕಾಲದ ಒಂದು ಪತ್ರಿಕೆಗಳು ನೋಡ್ತಾ ಇದ್ರಿ ಈಗ. ಅಂದಿನ ಕಾಲದ ಪತ್ರಿಕೆಗಳು, ಪಾಂಪ್ಲೆಟ್ಗಳು ಎಲ್ಲ ಇಲ್ಲಿ ಮ್ಯೂಸಿಯಂದಾಗ ನೋಡ್ತೀರಿ. ತಿಲಕರ ತದ್ರೂಪು ಇದು. ತಿಲಕರು ಅಲ್ಲಿ ಕೂತು ಏನೋ ಬರಿತಾ ಇದ್ದಾರೆ, ಅದು ತದ್ರೂಪನ್ನು ಸೃಷ್ಟಿ ಮಾಡಿದ್ದಾರೆ. ಎಲ್ಲ ಸಾಮಾನು ಕಾಣಿಸುತ್ತೆ, ಎಲ್ಲಾನು ಕೂಡ ತಿಲಕರು ಬಳಸಿದಂಥ ಉಪಯೋಗಿಸಿದಂಥ ಸಾಮಾನುಗಳು. ಮೇಜ್ ಇರ್ಬೋದು, ಕುರ್ಚಿ ಇರ್ಬೋದು, ಮಂಚ ಇರ್ಬೋದು, ಎಲ್ಲವೂ ತಿಲಕರು ಬಳಸಿದಂತಹ ಉಪಯೋಗಿಸಿದಂಥ ವಸ್ತುಗಳೇ. ಇಲ್ಲಿ ನೋಡ್ತಾ ಇರೋದು ನಾವು ತಿಲಕರನ್ನು ನೋಡೋದಾಗಿಲ್ಲ, ಬಟ್ ಈಗ ಇದನ್ನು ತದ್ರೂಪ ಸೃಷ್ಟಿಯ ಮೂಲಕ ನಮ್ಮ ತಿಲಕರನ್ನು ಕಣ್ಮುಂದೆ ತಂದಿದ್ದಾರೆ ಈ ಮ್ಯೂಸಿಯಂದವರು. ಅವ್ರಿಗೆ ಧನ್ಯವಾದಗಳು ಹೇಳಬೇಕು. ತಿಲಕರು ಕುಳಿತಂತೆ ಭಾಸವಾಗುತ್ತದೆ, ಕಣ್ಮುಂದೆ ತಿಲಕರು ನೋಡಿದಂತೆ ಹೇಗೆ ತಿಲಕರು ಕೂತಂತೆ ಭಾಸವಾಗುತ್ತೆ. ಅಲ್ಲಿ ಫಸ್ಟ್ ನೋಡಿದಾಗ ಯಾರೋ ಅವರು ಯಾರೋ ಇದ್ದಾರೆ ಅಂತ ಮಾಡಿದ್ದೆ ನಾನು. ಏನು ನೋಡ್ತಾ ಇದ್ದೀರಿ, ಇದು ತಿಲಕರ ಕಾರ್ಯಾಲಯ, ಮೂಲ ಕಾರ್ಯಾಲಯ ಇಲ್ಲಿತ್ತು. ಅವರು ಕೇಸರಿ ಪತ್ರಿಕೆ ಕಾರ್ಯಾಲಯ ಇಲ್ಲಿತ್ತು, ಅದನ್ನು ಒಂದು ಸಂರಕ್ಷಣೆ ಮಾಡಿದ್ದಾರೆ. ಇದೇ ಬಿಲ್ಡಿಂಗ್ ಇದು, ಮ್ಯೂಸಿಯಂ ಇರುವಂಥ ಬಿಲ್ಡಿಂಗು.